ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ರಾಜ್ಯ ರಾಜಕಾರಣ ದಿನೇ ದಿನೇ ತುಂಬಾನೇ ರಂಗೇರ್ತಾ ಇದ್ದು, ನವೆಂಬರ್ ಕ್ರಾಂತಿ ಎಂಬ ರಾಜಕೀಯ ಕನಸಿನ ಭೂತಕ್ಕೂ ಮುನ್ನವೇ ಮುಖ್ಯಮಂತ್ರಿ ಹುದ್ದೆಗೆ ಸತೀಶ್ ಜಾರಕಿಹೊಳಿ ಅರ್ಹ ಸೂಕ್ತ ವ್ಯಕ್ತಿ ಅಂತ ಬೆಳಗಾವಿ ಉತ್ತರ ಶಾಸಕ ಆಸಿಫ್ ಸೇಠ್ ಅವರು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಚುಟುಕು ಸಂವಾದದಲ್ಲಿ ಮಾತನಾಡಿ, ನಂತರ ನನಗೂ ಸಚಿವ ಸ್ಥಾನ ಕೊಟ್ರೆ ಸಮರ್ಥವಾಗಿ ನಿಭಾಯಿಸ್ತೀನಿ ಅಂತ ಹೇಳಿದ್ದಾರೆ.
ಜಾರಕಿಹೊಳಿ ಅವರು ಸಿ ಎಂ ಆಗಬೇಕು ಅಂತ ಒಂದ್ ಕಡೆ ಇದೆ ಸರ್. ವಿಶೇಷವಾಗಿ ತಾವು ಸಹ ಸತೀಶ್ ಜಾರಕಿಹೊಳಿ ಅವರು ಸಹ ಅಪ್ಪಟ ಇದು ಅಭಿಮಾನಿಗಳು. ಬೆಳಗಾವಿಯಿಂದ ಸತೀಶ್ ಜಾರಕಿಹೊಳಿ ಅವರು ಆದ್ರೆ ಒಳ್ಳೇದು ಸರ್.
ಸತೀಶ್ ಜಾರಕಿಹೊಳಿ ಸಾಹೇಬರು ನಮ್ಮ ನೇತೆ, ಬರೀ ನಮ್ಮ ನೇತೆ ಇಲ್ಲ, ಅವ್ರು ಪೂರ ಉತ್ತರ Karnataka ಇರಲಿ ಮತ್ತು ಪೂರ್ಣ Karnataka ಇರಲಿ, Karnataka ದ ನೇತೆ ಅವರು. ಒಂದು ಒಳ್ಳೆ leader, far thinking, far far outreach ಇದೆ ಅವ್ರದ್ದು. ಮತ್ತು ಮುಂದಿನ ಯಾವಾಗ ಕಾಲ್ ಬರ್ತೈತಿ ಅವರು ಹೇಳಿದಾರು, ಹೈಕಮಾಂಡು ಹೇಳಿದಾರು, ಒಂದು ಎರಡುನೂರ ಇಪ್ಪತ್ತೆಂಟು ಮುಂದೆ ಯಾವಾಗ ಅವಕಾಶ ಅವ್ರಿಗೆ ಸಿಗ್ತೈತಿ, ಹೈಕಮಾಂಡ್ ಮತ್ತು ಶಾಸಕರು ಎಲ್ಲರೂ ಕೂಡಿ ಯಾವಾಗ ನಿರ್ಣಯ ಮಾಡ್ತಾರೋ, ಹೈಕಮಾಂಡ್ ನಿರ್ಣಯ ಮಾಡ್ತೈತಿ, ಆವಾಗಲೇ ಅವ್ರು ಆಗ್ತಾರೋ. ಈಗ ಒಂದು ಬರೇ ಅವ್ರ ಅಹಿಂದ ನೀತಿ ಇಲ್ಲ, ಅವ್ರದ್ದು ರಾಜ್ಯದ ನೀತಿ ಇದ್ದಾರೆ.
ಒಟ್ಟಾರೆ ಸತೀಶ್ ಜಾರಕಿಹೊಳಿ ಸಿ ಎಂ ಆದ್ರೆ ನಿಮ್ದು ಬೆಂಬಲ ಇದೆ.
ಸತೀಶ್ ಜಾರಕಿಹೊಳಿ ಆದ್ರೆ ಅಂದ್ರೆ ನಂದು ಬ ಬರೀ ನಂದು ಇಲ್ಲ, ಪೂರ್ಣ ರಾಜ್ಯದ ಬೆಂಬಲ ಇದೆ, ಪೂರ್ಣ ರಾಜ್ಯದಿಂದ.
ಓಕೆ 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 ತಮ್ಗೇನಾದ್ರು ವಿಶೇಷವಾಗಿ ಈ ಬಾರಿ ಸಚಿವ ಸಂಪುಟ ವಿಸ್ತರಣೆ ಆದ್ರೆ ಮೊದಲನೇ ಬಾರಿ ಶಾಸಕರಿಗೂ ಸಹ ಒಂದ್ ರೀತಿ ಸಚಿವ ಸ್ಥಾನ ಕೊಡ್ತೀವಿ ಅಂತಕ್ಕಂಥ ಒಂದು ಆಗ್ರಹ ಇದೆ. ಈ ಬಾರಿ ಏನಾದ್ರು ನಿರೀಕ್ಷೆ ಮಾಡಿದ್ದೀರಾ?
ನಾ ಏನು ಒಂದು ಪಾಲಿಟಿಷಿಯನ್, ನಾನು ಈ ಮುಂದೆ ಹೋಗ್ಲಿಕ್ಕೆ ಯಾವಾಗ ನಾವು ತಯಾರಿ ಇರಬೇಕು.
ಹಾಂ ಸರ್. ಓಕೆ.
ಮತ್ತು ಉತ್ತರ Karnataka ದಲ್ಲಿ ಮೈನಾರಿಟಿದು ಯಾರೂ ಇಲ್ಲ ಶಾಸಕರು, ನಾನು ಇದೇ ಈಗ ಪಠಾಣ್ ಸಾಹೇಬ್ರು ಆಗಿದ್ದಾರೆ.
ಓಕೆ.
ಅವಕಾಶ ಸಿಕ್ಕಂದ್ರೆ ಹೈಕಮಾಂಡ್ ನಿರ್ಣಯ ಮಾಡಿದಂದ್ರೆ ನಮ್ದು ನೇತೆ ಸತೀಶ್ ಜಾರಕಿಹೊಳಿ ಅವರು ಮನ್ಸು ಮಾಡಲಿಲ್ಲದ್ರೆ ಮಾಡಿದಂದ್ರೆ ಅವ್ರು ಕೊಟ್ಟಿದ್ದಂದ್ರೆ ಮಾಡ್ತೀವಿ, ಜರೂರು ಮಾಡ್ತೀವಿ.
ಓಕೆ, ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ ಮಾನ್ಯ ಗೌರವಾನ್ವಿತ ಶಾಸಕರು ಆಗಿರ್ತಕ್ಕಂಥ ಶ್ರೀ ಆಸಿಫ್ ಸೇಠ್ ಅವರ ಅಭಿಪ್ರಾಯ. ನಮಸ್ಕಾರ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.